ಸುದೀಪ್ ಸರ್ ನಿಮಗೆ ಕೊಟ್ಟಂತ ಸ್ಪೆಷಲ್ ಗಿಫ್ಟ್ ಏನು ಸರ್? ಏನಾದರೂ ಇದ್ರೆ ಹೇಳಬಹುದಾ? ಒಂದು ಸ್ಪೆಷಲ್ ಆಗಿ ಯಾವತ್ತೂ ಕೂಡ ಅದು ನನ್ನ ಲೈಫಲ್ಲಿ ಅದು ವೆರಿ ಸ್ಪೆಷಲ್ ಅನ್ನೋ ಥರ ಕೊಟ್ಟು 100% ಕೊಟ್ಟಿರ್ತಾರೆ. ಏನಾದ್ರು ಇದ್ರೆ ಹೇಳ್ಬಹುದಾ? ಎಲ್ಲೂ ಹೇಳಲಿಲ್ಲ ಅಂದರೆ ಹೇಳಿ ಸರ್.
ತುಂಬ ಕೊಟ್ಟಿದ್ದಾರೆ, ಬಟ್ ಸ್ಪೆಷಲ್ ಅಂತ ಹೇಳಬೇಕು ಅಂದರೆ ನಾನು ಆ್ಯಕ್ಚುಲಿ ವಿಕ್ರಾಂತ್ ರೋಣ ಬಿಗಿನ್ ಆಗೋ ಟೈಮಲ್ಲಿ ನನ್ನ ಕಾರ್ ಏನೋ ಪ್ರಾಬ್ಲಮ್ ಆಗಿ ಸೇಲ್ ಮಾಡಿದೆ. ಸೇಲ್ ಮಾಡಿ ಇನ್ನೊಂದು ಕಾರ್ ತೊಗೋಬೇಕು ಅಂತ ಪ್ಲ್ಯಾನ್ ಇತ್ತು. ಆ ಟೈಮಲ್ಲಿ ಕೋವಿಡ್ ಎಲ್ಲ ಬಂತು, then plan ಇದಾಯಿತು. ಸೊ ಇದರಲ್ಲಿದ್ದೆ, ಇದರಲ್ಲಿದ್ದೆ. ಸೊ ಒಂದು ದಿವಸ ಗಣೇಶ ಹಬ್ಬ ಇತ್ತು ಅರೌಂಡ್ ಈ ಟೈಮಲ್ಲೇ, 2020ಯಲ್ಲಿ ಅನಿಸುತ್ತೆ. ಸೊ ಅವತ್ತು ಅವ್ರ ಮನೇಲಿ ನಾವು ಎಲ್ಲ ಮನೇಲಿ ಅಡುಗೆ ಮಾಡಿ ನಾವೇ ಎಲ್ಲ ಇದು ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ದೆ. ಮಾಡಿಬಿಟ್ಟು ಕೆಳಗಡೆ ಒಂದು ಗೇಮ್ ಆಡೋಣ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಆ ಗೇಮ್ ಮೂಲಕ ಒಂದು ಕಾರ್ ಗಿಫ್ಟ್ ಮಾಡಿದ್ರು ಅವತ್ತು. ಸೊ That ಇವತ್ತಿಗೂ ನಾನು ಅದೇ ಕಾರಲ್ಲಿ ಓಡಾಡೋದು, ಕಿಯಾ ಸೆಲ್ಟೋಸ್.
I super. ಯಾವ ಕಾರ್ ಅಂತ ಹೇಳ್ಬೋದಾ?
ಸೊ ನಾನು ಇವಾಗ ಮುಂದಕ್ಕೆ ಏನೇ ನೆಕ್ಸ್ಟು ಒಂದಷ್ಟು ಏನೋ ತೊಗೋಬೋದು, ಕಾರ್ ಇನ್ನು 10 ಕಾರ್ ತೊಗೋಬೋದು, but this will remain special to me.
Super sir. Sir finally ನಾವೆಲ್ಲರಿಗೂ ಕೂಡ ಜನ ಕಾಯ್ತಾ ಇದ್ರು, ಯಾವಾಗ ಕೊಡ್ತೀರಾ ಅಪ್ಡೇಟ್, ಯಾವಾಗ ಕೊಡ್ತೀರಾ ಅಂತ. ಈ ಗ್ಲಿಮ್ಸ್ ಮೂಲಕ ನಮಗೆಲ್ಲ, ನಾವು ಇವನ್ ನಮ್ಗಳಿಗೂ ಕೂಡ ಒಂದು ಬೇರೆಯದೇ ಲೆವೆಲಲ್ಲಿ ನಾವು ಅದನ್ನು ನಿರೀಕ್ಷೆ ಮಾಡೋ ಲೆವೆಲ್ಗೆ ಒಂದು ಗ್ಲಿಮ್ಸ್ ಕೊಟ್ಟಿದ್ರೆ 100% ಇದು ಏನೋ ಸಮಥಿಂಗ್ ಮಾಡುತ್ತೆ ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. 2025ಕ್ಕೇನೋ ಬರ್ತೀರಾ ಅಂತ ಕೂಡ ಕೇಳ್ಪಟ್ಟಿದ್ದೀವಿ. ಸರ್ ಫೈನಲಿ ಜನರಿಗೆ ಬರ್ತೀವಿ ಬರ್ತೀವಿ ಅಂತ ನಿಮ್ಮ ಕಡೆ ನಾನು ಸ್ಪೆಷಲ್ ಆಗಿ ಹೇಳೋದಾದ್ರೆ ಹೆಂಗೆ ಬರ್ತೀವಿ ನೋಡಿ ಅಂತ ಹೇಳೋದಾದ್ರೆ ಹೇಗೆ?
ಅಲ್ಲ, ಬರ್ತೀವಿ ಸೂನ್ ಅಂತ ಹೇಳಲ್ಲ, ಯಾಕಂದರೆ ನಾವು ಪ್ರತಿ ಸಲ ಅಪ್ಡೇಟ್ ಸೂನ್ ಇನ್ನೊಂದು ಸೂನ್ ಅಂತ ಹೇಳಿಬಿಟ್ಟು ಅದ್ರದ್ದು ಆ ವರ್ಡ್ದು ಮರ್ಯಾದೆನೇ ಹೊಟ್ಟೋಗ್ಬಿಟ್ಟಿದೆ. ಬಟ್ ಫಸ್ಟಿಗೆ ಇವಾಗ ಇನ್ನೊಂದು 3 ಮಂತ್ಸಲ್ಲಿ ಶೂಟ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಅದಾದಮೇಲೆ ಸ್ಟೆಪ್ ಬೈ ಸ್ಟೆಪ್ ಬೆಂಗಳೂರಲ್ಲೇ.
ಎಲ್ಲಿ ಅಂತ ಹೇಳ್ಬೋದು ಸರ್? ಬೆಂಗಳೂರೇ ಆಲ್ಮೋಸ್ಟ್.
ಸೊ ಎಲ್ಲ step by step step by step updates ಕೊಡ್ತಾ ಹೋಗ್ತೀವಿ. ಎಷ್ಟಾಗುತ್ತಷ್ಟು ನಾನು ಶೇರ್ ಮಾಡ್ತಾ ಇರ್ತೀನಿ.
ಓಕೆ
ಸೊ ಒಂದು ಸ್ವಲ್ಪ ಪೇಷನ್ಸ್ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ.
okay sir, final ನಿಮಗೆ ಪ್ರೀತಿ ಕೊಟ್ಟಂತಹ, ನಿಮ್ಮನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಕೊನೆಯದಕ್ಕೆ?
ಒಂದು ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Because ಅವತ್ತು ಇವತ್ತಿಗೂ ನನಗೆ ನೆನಪಿದೆ, ರಂಗಿತರಂಗಾಗೆ ಬಾಹುಬಲಿ ರಿಲೀಸ್ ಆಗಿ ಪ್ರಾಬ್ಲಮ್ ಆದಾಗ, ಥಿಯೇಟ್ರ್ ಪ್ರಾಬ್ಲಮ್ ಆದಾಗ, ಅಪಾರ್ಟ್ ಫ್ರಮ್ ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ಸ್ ಇರ್ಬೋದು, ಡಿಸ್ಟ್ರಿಬ್ಯೂಟರ್ಸ್ ಇರ್ಬೋದು, ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟ್ ಮಿನಿಸ್ಟ್ರಿ ಇರ್ಬೋದು, ನಮ್ಮ ತಂದೆ ಇರ್ಬೋದು, ಎಲ್ಲರೂ ನಾವಿರ್ಬೋದು, ಎಲ್ಲರೂ ಅದಕ್ಕೆ ಫೈಟ್ ಮಾಡಿದ್ವಿ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ಮಾಡಿದ್ದು ಆಡಿಯನ್ಸ್. ಅವತ್ತು ಅವ್ರು ಸಪೋರ್ಟ್ ಮಾಡಿರಲಿಲ್ಲ, ಥಿಯೇಟ್ರಿಗೆ ಆ ನಂಬರ್ಸಲ್ಲಿ ಬಂದಿರಲಿಲ್ಲ ಅಂದಿದ್ದರೆ ಇವತ್ತು ನಾನು ಇಲ್ಲಿರ್ತಾ ಇರಲಿಲ್ಲ, ವಾಪಸ್ US ಅಲ್ಲಿ ಹೋಗಿ IT ಕೆಲಸ ಮಾಡ್ತಾ ಇರ್ತಾರೆ.
Yes sir, thank you so much. ತುಂಬ ಪಾಸಿಟಿವ್ ಇರುವಂತಹ ವ್ಯಕ್ತಿ ಅಂತ ನನಗಂತ ಅನಿಸು. Thank you so much and all the best sir ನಿಮಗೆ.
Thank you, thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.